Dharwad ನಗರದಲ್ಲಿ ಉತ್ತರ ಕರ್ನಾಟಕ ಜನಪದ ಕಲಾವಿದರ ಒಕ್ಕೂಟದ ಸದಸ್ಯರು ತಮ್ಮ ವಿವಿಧ ಬೇಡಿಕೆ ಪರಿಹಾರಕ್ಕಾಗಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕನ್ನಡ ನಾಡು ನುಡಿ ಮತ್ತು ನಾಡಿನ ಕಲಾ ಪರಂಪರೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಹಗಲಿರುಳು ಶ್ರಮಿಸುತ್ತಿರುವ ಸಾಂಸ್ಕೃತಿಕ, ಸಾಹಿತ್ಯಿಕ, ಸಾಮಾಜಿಕ ಕ್ಷೇತ್ರ ಕಲಾವಿದರು ತಮ್ಮ ಸಂಕಷ್ಟವನ್ನು ಮನವಿ ಪತ್ರ ಮೂಲಕ ವ್ಯಕ್ತಪಡಿಸಿದರು. ನಾವು ಅನಾದಿ ಕಾಲದಿಂದ ನಾಡ ಸಂಸ್ಕೃತಿ, ಕಲೆಗೆ ನಮ್ಮ ಬದುಕನ್ನು ಅರ್ಪಿಸಿದ್ದೇವೆ. ಆದರೂ ಸರ್ಕಾರ ನಮ್ಮತ್ತ ಗಮನ ಹರಿಸದಿರುವುದು ನೋವಿನ ವಿಷಯ. ಈಗಲಾದರೂ ಸರ್ಕಾರ ಬಡ ಕಲಾವಿದರ ನೋವು ಅರಿತು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಕಲಾವಿದರು ಆಗ್ರಹಿಸಿದರು.
ಉತ್ತರ ಕರ್ನಾಟಕ ಜನಪದ ಕಲಾವಿದರ ಒಕ್ಕೂಟದಿಂದ ಇವತ್ತಿನ ದಿವಸ ಕಲಾವಿದರ ಬೇಡಿಕೆ ಕುರಿತು ಇವತ್ತು DC ಆಫೀಸಿಗೆ ನಾವು DC ಅವ್ರಿಗೊಂದು ಎಲ್ಲ ಕಲಾವಿದರು ಸೇರಿ ಮನವಿ ಕೊಡಕತ್ತಿದ್ದೀವಿ. ಉದ್ದೇಶ ಏನಪ್ಪ ಅಂತಂದ್ರೆ, ಸುಮಾರು ಸಂಘ ಸಂಸ್ಥೆಗಳು ತಮ್ಮದೇ ರೊಕ್ಕ ಹಾಕಿ ಕಾರ್ಯಕ್ರಮಗಳು ಮಾಡ್ತಾರೆ. ಆದ್ರೆ ಹೋದವರು 2024ರಿಂದ ಸರ್ಕಾರ, ಮಾನ್ಯ ಸರ್ಕಾರದವರು, ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದವರು ಯಾವತ್ತೂ ಕಲಾವಿದರನ್ನು ಕಡೆಗಣಿಸಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಇವತ್ತಿಗೂ ಕೂಡ ಅದು ಯಾಕೋ ಏನೋ ಅನಿವಾರ್ಯ ಕಾರಣಗಳಿಂದ 2024 ಮತ್ತು 25ರಲ್ಲಿ ಸಂಘ ಸಂಸ್ಥೆಗಳಿಗೆ ಧನಸಹಾಯ ಆಯ್ಕೆ ಮಾಡಿಲ್ಲ ಮತ್ತು ಆನ್ಲೈನ್ ಮೂಲಕ ಕರೆದಿಲ್ಲ. ಹೀಗಾಗಿ ಎಷ್ಟೋ ಮಂದಿ ಕಲಾವಿದರು ತಮ್ಮ ಸ್ವಂತ ರೊಕ್ಕ ಹಾಕಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿ ಸಾಲದಾಗ ಬಡ ಕಲಾವಿದರು ಅದರಲ್ಲಿ ಸಾಲ ಸೂಲ ಮಾಡಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಹೀಗಾಗಿ ಕಲಾವಿದರು ಬೀದಿ ಪಾಲು ಆಗುವುದನ್ನು ತಪ್ಪಿಸುವುದು ನಮ್ಮ ಸರ್ಕಾರ ಕಡೆ ಇದೆ. ಹೀಗಾಗಿ ಇವತ್ತೇನು ಮನವಿ ಕೊಡಾಕತ್ತೀವಿ, ಇಂಥದ್ದೊಂದು ಸಂಘ ಸಂಸ್ಥೆಗಳಿಗೆ ಕೂಡಲೇ 2024ರಲ್ಲಿ ಏನು ಬಿಟ್ಟೈತಿ, 25ರಲ್ಲಿ ದಯವಿಟ್ಟು ಸಂಘ ಸಂಸ್ಥೆಗಳಿಗೆ ಆನ್ಲೈನ್ ಮೂಲಕ ಒಂದು ಧನಸಹಾಯದ ಯೋಜನೆಯನ್ನು ಬಿಡುಗಡೆ ಮಾಡ್ಬೇಕಂತೇಳಿ ಸರ್ಕಾರದಲ್ಲಿ ನಮ್ಮದೊಂದು ವಿನಂತಿ. ನನ್ನ ಹೆಸರು ಯಕ್ಕೇರಪ್ಪ ನಡುವಿನ ಮನೆ ಶಾನೋಡ್ ಮಾಸ್ತರ್ ಅಂತೇಳಿ. ನಮ್ಮ ಎಲ್ಲ ಸಹ ಕಲಾವಿದರು, ಬೈಲಹೊಂಗಲದ ಎಲ್ಲ ಕಲಾವಿದರು.
ನಮಸ್ಕಾರ.
ಇಲ್ಲಿ ಬರ್ರಿ, ಹಿಂದೆ ಬರ್ರಿ, ಸಹಿ ಮಾಡ್ಕೊಂಬರೋಣ.
ನಮ್ಮದು ಗುರುದೇವ ಆತ್ಮಾನಂದ ಮಹಿಳಾ ಜಾನಪದ ಕಲಾ ಸಂಘ. ನಮ್ಮದು ಊರು ಪುಡುಕಲ್ಕಟ್ಟಿ. ನಮ್ಮ ಸಂಘದಲ್ಲಿ ನಾವು 7 ಜನ ಸದಸ್ಯರಿದ್ದೇವೆ. 2 ವರ್ಷ ಆತು ನಾವು ಈ ಸಂಘದೊಳಗೆ ಸೇರಿಕೊಂಡು ಸ್ವತಃ ಏನೋ ಒಂದು ಕಾರ್ಯಕ್ರಮ ಮಾಡಲಿ ನಮ್ಮ ಸ್ವಂತ ಹಣವನ್ನು ನಾವು ಖರ್ಚು ಮಾಡಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಸರ್. ಆಮೇಲೆ ಏನಪ್ಪ ಅಂತಂದ್ರೆ ನಮ್ಗೆ ಯಾವುದೇ ಒಂದು ಸರ್ಕಾರದಿಂದ ಒಂದು ಅನುದಾನ ಅಂತ ಏನೂ ಬಂದಿಲ್ಲ. ಈ ಕೂಡಲೇ ನಾವು ಈ ನಮ್ಮದು ಸಂಘಗಳು, ಆಮೇಲೆ ಮೂಲ ಜನಪದ ಸಂಘಗಳೆಲ್ಲ ಈ ಹಳ್ಳಿಯಲ್ಲಿ ನೆಲೆಸಿದಾವ. ಈ ಒಂದು ಹಳ್ಳಿಯಿಂದ ಬರ್ತಕ್ಕಂಥ ಆಗಲಿ ಸಿಟಿಯಲ್ಲಿ ಒಟ್ಟು ಏನೋ ಜನಪದ ಕಲಾ ಸಂಸ್ಥೆಗೆ ಈ ಒಂದು ಸರ್ಕಾರದಿಂದ ಒಂದು ಅನುದಾನದ ರೀತಿಯಲ್ಲಿ ನಮಗೆಲ್ಲರಿಗೆ ಒಂದು ಸಹಾಯ ಮಾಡ್ಬೇಕಂತೇಳಿ ಎಲ್ಲರಿಗೆ ಕೇಳ್ಕೊಳ್ತಾ ಇದ್ದೀನಿ ಸರ್. ನಮಗೆ ಬೇಡಿಕೆಗಳು ಭಾಳ ಅದಾವೆ ರೀ. ಫಸ್ಟ್ ಅನುದಾನದ ಒಂದರ ನಮಗೆ ಈ ವಾರದಾಗರ ನಮ್ಗೆ ಒಂದು ಅನುದಾನ ಒಂದರ ಮೊದಲು ಸ್ಟಾರ್ಟ್ ಆಗ್ಬೇಕಂತಾರೆ ಸರ್. ಕೈಲಿಂದ ಹಾಕಿ ನಾವೆಲ್ಲ ಸಾಕಷ್ಟು ದುಡ್ಡು ಖರ್ಚು ಮಾಡಿ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ ಸರ್. ನಮ್ಗೆ ಅನುದಾನ ರೂಪದಲ್ಲಿ ಫಸ್ಟ್ ಅದೊಂದರ ನಮ್ಗೆ ಇದಾಗಲಿ ಅಂತ ನಮ್ಗೆ ರೀ ಸರ್ ಬೇಡಿಕೆ. ನನ್ನ ಹೆಸರು ಶಿಲ್ಪಾ ಚಂದ್ರಗಿ ಅಂತ. ನಮ್ಮ ಸಂಘದಲ್ಲಿ ನಾವು 7 ಜನ ಸದಸ್ಯರಿದ್ದೀವಿ ಸರ್.
ನಮಸ್ಕಾರ ರೀ. ಇವತ್ತಿನ ದಿವಸ ನಾವು ತೊಡಸಿನಕೊಪ್ಪದ ದ್ಯಾಮವ್ವ ದೇವಿ ಡೊಳ್ಳಿನ ಕುಣಿತ ಸಂಘ ನಮಗೆ ಯಾವುದು 2 ವರ್ಷ ಆಯ್ತು, ನಮ್ಗೆ ಯಾವುದು ಇದ್ರದ್ದು ಲಾಭ ಅನ್ನುವಂಥದ್ದು ಏನಿಲ್ಲ ರೀ. ನಮಗೇನು ದುಡ್ಡು ಕೊಟ್ಟಿಲ್ಲ, ಹಂಗೆ ದುಡಿಯತ್ತೇವೆ ರೀ. ಕೈಲಿಂದ ಖರ್ಚು ಮಾಡ್ಕೊಂಡು ನಮಗೆ ಹಳ್ಳಿಯಿಂದ ಬಂದು ಬಂದು ನಾವೆಲ್ಲ ಕೈಲಿಂದ ಖರ್ಚು ಮಾಡಿ ನಾವೆಲ್ಲ ದುಡ್ಕೊಂಡ್ರು ನಮಗೇನು ಸಹಾಯ ಕೊಡಕತ್ತಿಲ್ಲ ರೀ. ನಮ್ಗೆ ಈ ವಾರದೊಳಗೆ ನಮ್ಗೆ ಏನಾದರೂ ನಮ್ಗೆ ಸಹಾಯ ಅನುದಾನ ಮಾಡಬೇಕು ರೀ ಅಂತೇಳಿ ನಾವು ಎರಡು ಸಂಘ ಸಂಸ್ಥೆಯಿಂದ ನಾವು ಬೇಡ್ಕೊಂಡು ಹೇಳ್ತೇವೆ ರೀ. ನಮ್ಮ ಹೆಸರು ಗಂಗವ್ವ ಆಡಿನವ್ರು, ತೊಡಸಿನಕೊಪ್ಪ, ದ್ಯಾಮವ್ವ ದೇವಿ ಡೊಳ್ಳು ಕುಣಿತ.
Kranti Samachar TV, Dharwad.